ಐಸಿರಿ ಫೌಂಡೇಶನ್ ಚಿಕ್ಕಮಗಳೂರು ವತಿಯಿಂದ ಐಸಿರಿ ಫೌಂಡೇಶನ್ನ ಐಸಿರಿ ಇಂಡಿಯಾ ಆಯಾಮದಡಿಯಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡಕ್ಕಾಗಿ ಮಡಿದವರ ನೆನಪಿಗಾಗಿ ಚಿಕ್ಕಮಗಳೂರು ನಗರದ ಚರ್ಚ್ ರಸ್ತೆ ಸ್ಪಂದನ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ನಡೆಯಿತು. ಮಂಗಳ ತಮ್ಮಯ್ಯ ಅವರು ಮಾತನಾಡಿ, ರಕ್ತದಾನ ಮನುಷ್ಯನ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ದೇಶದಲ್ಲಿ ಪ್ರತಿ ವರ್ಷ ನಲವತ್ತೊಂದು ದಶಲಕ್ಷ ಯೂನಿಟ್ ರಕ್ತದ ಕೊರತೆ ಎದುರಾಗುತ್ತಿದೆ. ಸಮಯಕ್ಕೆ ಸರಿಯಾಗಿ ರಕ್ತ ಸಿಗದೆ ವಿವಿಧ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳು, ಅಪಘಾತದ ಗಾಯಾಳುಗಳು ಮೃತಪಡುತ್ತಿದ್ದಾರೆ. ಅಮೂಲ್ಯವಾದ ಜೀವಗಳನ್ನು ಉಳಿಸಲು ರಕ್ತದಾನ ಮಾಡುವುದು ಅತಿ ಅಗತ್ಯವಾಗಿದ್ದು, ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕು ಎಂದು ಕರೆ ನೀಡಿದರು.
ಸ್ಪಂದನ ಆಸ್ಪತ್ರೆ ಮತ್ತು ಸ್ಪಂದನ ಆಸ್ಪತ್ರೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಐಸಿರಿ ಫೌಂಡೇಶನ್ನಿಂದ ರೋಹನ್ ಭಾರ್ಗವಪುರಿ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಿರೋದು ನಿಜವಾಗ್ಲೂ ಖುಷಿಯಾದ ವಿಷಯ ಅಂತ ಹೇಳ್ಬೋದು. ರಕ್ತದಾನ ಸರ್ ಹೇಳ್ದಂಗೆ ಮಹಾದಾನನೇ ಹೌದು. ಯಾಕೆಂದರೆ ಒಂದು ಜೀವ ಉಳಿಸೋ ಕೆಲಸ ಅಂತಂದರೆ ಅದು ಮಹಾದಾನನೇ ಹೌದಲ್ವಾ? ಯಾವಾಗ ಯಾವ ಟೈಮಲ್ಲಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅನ್ನೋದು ಗೊತ್ತಾಗಲ್ಲ. ಈ ಥರ ಒಂದು ಬ್ಲಡ್ ಡೊನೇಟ್ ಮಾಡಿ ಅದನ್ನು ಸ್ಟೋರ್ ಮಾಡಿಕೊಂಡು ಅವಶ್ಯಕತೆ ಇರೋರಿಗೆ ಆ ಟೈಮಲ್ಲಿ ಅದೊಂದು ಜೀವ ಉಳಿಸೋ ಕೆಲಸ ಅಂತ ಮಾಡಿದರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಈ ಥರ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚೆಚ್ಚು ಮಾಡಬೇಕು ಅಂತ ಹೇಳ್ತಾ, ಮತ್ತು ಇವತ್ತು ಯಾರ್ಯಾರು ರಕ್ತ ಡೊನೇಟ್ ಮಾಡಿದ್ದಾರೆ ಅವರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ, ಇನ್ನೂ ಒಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ಐಸಿರಿ ಫೌಂಡೇಶನ್ ಅವರಿಗೆ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕನ್ನಡ ಸಾಹಿತ್ಯ ಪರಿಷತ್ತು ನಗರ ಘಟಕದ ಅಧ್ಯಕ್ಷರಾದ ಸಚಿನ್ ಸಿಂಗ್ ಅವರು ಮಾತನಾಡಿ, ಜನಸಾಮಾನ್ಯರಲ್ಲಿ ರಕ್ತದಾನದ ಬಗ್ಗೆ ತಪ್ಪು ಕಲ್ಪನೆಗಳಿದ್ದು ಹೋಗಲಾಡಿಸಬೇಕು. ಹೆಚ್ಚು ಜನರು ಸೇರುವ ಧಾರ್ಮಿಕ ಕೇಂದ್ರಗಳಲ್ಲಿ ನಿಯಮಿತವಾಗಿ ರಕ್ತದಾನ ಶಿಬಿರ ಆಯೋಜಿಸಿದರೆ ದೇಶದಲ್ಲಿನ ರಕ್ತದ ಕೊರತೆ ನೀಗಿಸಬಹುದು. ಧಾರ್ಮಿಕ ಕೇಂದ್ರಗಳು ಪೂಜೆ ಪ್ರಾರ್ಥನೆಗಳಿಗೆ ಸೀಮಿತವಾಗಿರದೆ ಸಮಾಜಮುಖಿಯಾಗಿ ಸ್ಪಂದಿಸಬೇಕು. ಈ ನಿಟ್ಟಿನಲ್ಲಿ ಐಸಿರಿ ಫೌಂಡೇಶನ್ ಆಯೋಜಿಸಿರುವ ಈ ಶಿಬಿರ ಶ್ಲಾಘನೀಯ ಎಂದರು.
ರಾಜ್ಯೋತ್ಸವ ಅಂತ ಬಂದಾಗ ನಾವು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅನ್ನ ಸಂತರ್ಪಣೆ ಮಾಡೋದಿರ್ಬೋದು ಅಥವಾ ಆಟೋ ಸ್ಟ್ಯಾಂಡ್ಗಳಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋದು. ಆದರೆ ಇವತ್ತೇನು ರೋಹನ್ ಅವರು ಇವತ್ತು ಕೈಗೊಂಡಿರೋಂಥ ಈ ರಕ್ತದಾನ ಶಿಬಿರ ಇದೆಯಲ್ಲ, ಇದೊಂದು ವಿಭಿನ್ನವಾದ ಕಾರ್ಯಕ್ರಮ. ಯಾಕಂದರೆ ರಾಜ್ಯೋತ್ಸವ ಅಂತ ಬಂದಾಗ ನಾವು ಯಾರೂ ಕೂಡ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲ್ಲ ಸರ್. ಅಂದರೆ ಈ ರೀತಿನೂ ಒಂದು ವಿಭಿನ್ನವಾದ ಕಾರ್ಯಕ್ರಮ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದು ರೋಹನ್ ಅವರು.
ಐಸಿರಿ ಫೌಂಡೇಶನ್ ಭಾರ್ಗವ್ ಅವರು ಮಾತನಾಡಿ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡಕ್ಕಾಗಿ ಮಡಿದವರ ನೆನಪಿಗಾಗಿ ರಕ್ತದಾನ ಶಿಬಿರ ಆಯೋಜಿಸಿದ್ದು, ರಕ್ತದಾನದಿಂದ ಮೂವರ ಪ್ರಾಣ ಉಳಿಸಬಹುದು. ರಕ್ತವನ್ನ ಉತ್ಪಾದಿಸಲು ಸಾಧ್ಯವಿಲ್ಲ.
ಮನುಷ್ಯ ದಾನ ಮಾಡಿದರಷ್ಟೇ ರಕ್ತದ ಉತ್ಪಾದನೆ ಸಾಧ್ಯ ಎಂದರು.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ನಾವಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರ್ಲ್ಡ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರ್ಲ್ಡ್ ನಾವು ಎಲ್ಲದನ್ನೂ ಕ್ರಿಯೇಟ್ ಮಾಡ್ಬೋದು, ಆದ್ರೆ ರಕ್ತವನ್ನ ಮಾತ್ರ ನಾವು ಆರ್ಟಿಫಿಷಿಯಲ್ ಆಗಿ ಮಾಡೋಕ್ಕಾಗಲ್ಲ. ಆ ಥರ ಏನಾದ್ರೂ ರಕ್ತನ ಮಾಡೋದಿದ್ರೆ ನಮಗೆ ಈ ಒಂದು ಶಿಬಿರದ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಒಬ್ರು ಮನುಷ್ಯ ಇನ್ನೊಬ್ರು ಮನುಷ್ಯರ ಮೇಲೆ ಯಾವತ್ತೂ ಅವಲಂಬಿತವಾಗಿರ್ತೀವಿ ನಾವು ಅಪಘಾತದ ಟೈಮಲ್ಲಿ ಆಗಿರ್ಲಿ ಅಥವಾ ನಮ್ಮ ಒಂದು ಸಮಾಜದಲ್ಲಿ ಅಂತ. ಆದ್ರೂ ಒಂದು ಸಂಕೇತವಾಗಿ ನಾವು ಯಾವತ್ತೂ ನಮ್ಮ ತಂಡ ಐಸಿರಿ ಅವರು ಮತ್ತೆ ಈ ತರ ಸ್ಪಂದನ ಆಸ್ಪತ್ರೆ ಅವರು, ಇನ್ನೊಂದು ಬ್ರಹ್ಮಕುಮಾರಿಸ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಅವರು, ಈ ತರ ಒಂದು ಸಾಮಾಜಿಕವಾದ ಕೆಲಸಗಳಿಗೆ ಯಾವತ್ತೂ ಇರ್ತೀವಿ ಅಂತ ನಾವು ಈ ಒಂದು ಶಿಬಿರನ ಮಾಡಿದ್ವಿ.
ಬಟ್ ರಕ್ತದಾನನ ಪ್ರತಿ ಮೂರು ತಿಂಗಳಿಗೊಮ್ಮೆ ಮಾಡ್ಬೋದು. ಸೊ ನೀವು ಒಂದು ವರ್ಷಕ್ಕೆ ನಾಲ್ಕು ಜನಕ್ಕೆ ಜೀವನ ಉಳಿಸ್ಬೋದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ರಕ್ತದಾನ ಪದೇ ಪದೇ ಕೊಡುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಆರೋಗ್ಯವಾಗಿರೋರು, ಹದಿನೆಂಟು ವರ್ಷದ ಮೇಲ್ಪಟ್ಟವರು, ಐವತ್ತು ವರ್ಷಕ್ಕಿಂತ ಅರವತ್ತು ವರ್ಷಕ್ಕಿಂತ ಕೆಳಪಟ್ಟವರು, ಹನ್ನೆರಡು ಗ್ರಾಮ್ಗಿಂತ ಜಾಸ್ತಿ ಬ್ಲಡ್ ಇರೋರು ಮತ್ತು ಬೇರೆ ಯಾವುದೇ ಥರದ ಇನ್ಫೆಕ್ಷನ್ಸ್ ಇಲ್ದಂಗೆ ಇರೋರು ರಕ್ತದಾನನ ಮಾಡೋಕ್ಕೆ ಅರ್ಹರು.
ಮಹಾದಾನ, ಅದರಿಂದ ಆಶೀರ್ವಾದನೂ ಕೂಡ ಸಿಗುತ್ತೆ. ಬೇರೆ ಎಲ್ಲ ಥರದ ಬೆನಿಫಿಟ್ಸನ್ನು ಎಲ್ಲರೂ ಹೇಳಿದರು.
ಇರಲಿ ಇರಲಿ.
ರಕ್ತದಾನ ಮಾಡೋದ್ರಿಂದ ಅವರೇನು ರಕ್ತವನ್ನು ತೊಗೊಂಡಿರ್ತಾರೆ, ಅವ್ರು ತುಂಬ ಅನಿವಾರ್ಯ ಪರಿಸ್ಥಿತಿಯಲ್ಲಿ ರಕ್ತ ಬೇಕಾಗಿರುತ್ತೆ. ಅವರ ಬ್ಲೆಸ್ಸಿಂಗ್ಸ್, ಆಶೀರ್ವಾದ ನಮಗೆ ತುಂಬ ಸಿಗುತ್ತೆ. ಆಶೀರ್ವಾದದಿಂದ ನಮಗೆ ಆರೋಗ್ಯ ಇನ್ನೂ ಚೆನ್ನಾಗಾಗುತ್ತೆ. ಅದರಿಂದ ನಮ್ಮ ಆರೋಗ್ಯ ಏನಾಗುತ್ತೋ ಏನೋ ಆಗಲ್ವೋ ಆ ಥರ ಏನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಮತ್ತು ರಕ್ತದಾನ ಶಿಬಿರ ಆಯೋಜನೆ ಮಾಡಿರುವಂತಹ ಎಲ್ರಿಗೂ ನನ್ನ ನಮಸ್ಕಾರಗಳು. ಸ್ಪಂದನ ಹಾಸ್ಪಿಟಲ್ನವರಿಗೂ ಮತ್ತು ಐಸಿರಿ ಫೌಂಡೇಶನ್ನವರಿಗೂ ನಮ್ಮ ಬ್ಲಡ್ ಬ್ಯಾಂಕ್ ವತಿಯಿಂದ ಅವರಿಗೆ ವಂದನೆಗಳು.
ಕಾರ್ಯಕ್ರಮದಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆಯವರು, ಸ್ಪಂದನ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಉಪಸ್ಥಿತರಿದ್ದರು.